ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ನಾವು ನಿನ್ನೆಯ ಪಾಠದಲ್ಲಿ ನಮ್ಮ ಶರೀರದಲ್ಲಿ ಯಾವಾಗ ಸ್ವಾಸ್ಥ್ಯ ಎಂಬುದು ಇರುತ್ತೋ, ಅರ್ಥಾತ್ ಶಕ್ತಿ ಎಂಬುದು ಇರುತ್ತೋ ಆವಾಗಲೇನೆ ಆ ಒಂದು ಗ್ರಂಥಗಳ ಅಧ್ಯಯನ, ಎಲ್ಲ ರೀತಿಯಾದಂತಹ ಸಾಧನೆ, ಪೂಜೆ, ಉಪವಾಸ ಇವೆಲ್ಲವನ್ನು ಕೂಡ ಮಾಡಿಕೊಳ್ಳಬೇಕು. ಏಕೆಂದರೆ ಮುಂದೆ ಶರೀರದಲ್ಲಿ ಶಕ್ತಿ ಇಲ್ಲದೆ ಹೋದಂತಹ ಸಂದರ್ಭದಲ್ಲಿ ಯಾವುದನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆವಾಗ ಪಶ್ಚಾತ್ತಾಪವನ್ನು ಮಾತ್ರ ಪಡಬೇಕಾಗತ್ತೆ ಎಂಬಂತಹ ಅಂಶವನ್ನ ಆಚಾರ್ಯರು ತಿಳಿಸಿದರು. ಮುಂದಿನ ಶ್ಲೋಕದಲ್ಲಿ ಕೂಡ ಅದೇ ಅಂಶವನ್ನ ತಿಳಿಸ್ತಾ ಇದ್ದಾರೆ. ಯಾವತ್ ಸ್ವಾಸ್ಥ್ಯಂ ಶರೀರೇಶು ಕರಣೇಶು ಚ ಪಾಟವಂ ತಾವದರ್ಚಯ ಗೋವಿಂದಂ ಆಯುಷ್ಯಂ ಸಾರ್ಥಕಂ ಕುರು. ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ, ಯಾವತ್ ಸ್ವಾಸ್ಥ್ಯಂ ಶರೀರೇಶು, ಶರೀರದಲ್ಲಿ ಸ್ವಾಸ್ಥ್ಯ ಇದ್ದಾಗ, ಸ್ವಾಸ್ಥ್ಯ ಅಂತ ಹೇಳಿ ನಮ್ಮ ಅಧೀನದಲ್ಲಿ ನಮ್ಮ ಶರೀರ ಇದ್ದಾಗ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗದೇ ಇರುವಂತಹ ಪರಿಸ್ಥಿತಿಯಲ್ಲಿ ನಾವು ಚೆನ್ನಾಗಿ ಇದ್ದಾಗ, ಮತ್ತು ಕರಣೇಶು ಚ ಪಾಟವಂ, ಕರಣ ಅಂತ ಹೇಳಿದ್ರೆ ಇಂದ್ರಿಯಗಳು, ಇಂದ್ರಿಯಗಳು ಒಳ್ಳೆ ಗಟ್ಟಿಮುಟ್ಟಾಗಿ ಇದ್ದಾಗ ತಾವದರ್ಚಯ ಗೋವಿಂದಂ ಆಯುಷ್ಯಂ ಸಾರ್ಥಕಂ ಕುರು, ಅಂತಹ ಸಂದರ್ಭದಲ್ಲಿ ಗೋವಿಂದನನ್ನು ಅರ್ಚಯ, ವಿಶೇಷವಾಗಿ ಪರಮಾತ್ಮನ ಆರಾಧನೆಯನ್ನು ಮಾಡು, ಆಯುಷ್ಯವನ್ನು ಸಾರ್ಥಕ ಮಾಡಿಕೋ, ಆಯುಷ್ಯಂ ಸಾರ್ಥಕಂ ಕುರು ಎಂಬುದಾಗಿ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಆಯುಷ್ಯದ ಸಾರ್ಥಕ್ಯ ಯಾವಾಗ ಅಂತ ಹೇಳಿದ್ರೆ ಆ ಪರಮಾತ್ಮ ಕೊಟ್ಟಿರುವಂತಹ ಆಯಸ್ಸನ್ನ ಅವನ ಪೂಜೆಗೋಸ್ಕರ ಅಂತ ನಾವು ವಿನಿಯೋಗಿಸಿದಾಗ ಆವಾಗ ಆಯುಷ್ಯ ಎಂಬುದು ಸಾರ್ಥಕ ಆಗುತ್ತೆ. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ತಾವದರ್ಚಯ ಗೋವಿಂದಂ ಆಯುಷ್ಯಂ ಸಾರ್ಥಕಂ ಕುರು. ಇಲ್ಲದೆ ಹೋದರೆ ನಿನ್ನ ಆಯಸ್ಸೆಲ್ಲವೂ ಕೂಡ ವ್ಯರ್ಥವಾಗಿ ಹೋಗುತ್ತೆ, ವ್ಯರ್ಥವಾಗಿ ಆಯಸ್ಸನ್ನು ಕಳೆದ ರೀತಿಯಾಗಿ ಆಗತ್ತೆ. ಹಾಗಾಗಿ ಆಯಸ್ಸು ಪರಮಾತ್ಮ ಕೊಟ್ಟಂಥದ್ದು ಅದು ಸಾರ್ಥಕ ಆಗಬೇಕು, ಅದರಿಂದ ನಿನಗೆ ಪುಣ್ಯ ಸಿಗಬೇಕು ಅಂತ ಹೇಳಿದ್ರೆ ನಿನ್ನ ಶರೀರದಲ್ಲಿ ಶಕ್ತಿ ಇದ್ದಾಗ, ಗಟ್ಟಿಮುಟ್ಟಾಗಿ ಇದ್ದಾಗಲೇನೆ ಗೋವಿಂದನ ಪೂಜೆಯನ್ನು, ಪರಮಾತ್ಮನ ಪೂಜೆಯನ್ನು ನೀನು ಮಾಡು ಎಂಬುದಾಗಿ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಸ್ಮರ್ಯತಾಂ ತು ಹೃಷೀಕೇಶಃ ಹೃಷೀಕೇಶು ದೃಢೇಶು ಚ ಅದೃಢೇಶು ಹೃಷೀಕೇಶು ಹೃಷೀಕೇಶಂ ಸ್ಮರಂತಿ ಕೇ. ಈ ಶ್ಲೋಕದಲ್ಲಿಯೂ ಕೂಡ ಅದೇ ಆಂತರ್ಯ. ಹೃಷೀಕ ಅಂತ ಹೇಳಿದ್ರೆ ಇಂದ್ರಿಯಗಳು ಅಂತ ಅದಕ್ಕೆ ಹೇಳ್ತಾ ಇದ್ದಾರೆ. ಹೃಷೀಕೇಶು ದೃಢೇಶು, ನಮ್ಮ ಪ್ರತಿಯೊಂದು ಇಂದ್ರಿಯಗಳು ಕೂಡ ದೃಢವಾಗಿದ್ದಾಗ, ಅಂದ್ರೆ ಗಟ್ಟಿಯಾಗಿ ಇದ್ದಾಗ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಸ್ಮರಿಯತಾಂತು ಹೃಷೀಕೇಶಃ, ಆ ಹೃಷೀಕೇಶನಾದಂತಹ, ಹೃಷೀಕೇಶ ಅಂತ ಪರಮಾತ್ಮನಿಗೆ ಯಾಕೆ ಹೆಸರು ಅಂತ ಹೇಳಿದ್ರೆ ನಮ್ಮ ಎಲ್ಲ ಇಂದ್ರಿಯಗಳಿಗೆ, ಹೃಷೀಕಗಳಿಗೆ ಪರಮಾತ್ಮ ಒಡೆಯನಾಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಹೃಷೀಕೇಶ, ನಮ್ಮೆಲ್ಲರ ಇಂದ್ರಿಯಗಳಿಗೆ ಒಡೆಯ ಅಂತ ಹೆಸರು. ಅಂತಹ ಹೃಷೀಕೇಶನನ್ನು ನಾವ್ ಯಾವಾಗ ಸ್ಮರಣೆ ಮಾಡ್ಬೇಕು ಅಂತ ಹೇಳಿದ್ರೆ ಹೃಷೀಕೇಶು ದೃಢೇಶು ಚ, ನಮ್ಮ ಹೃಷೀಕಗಳು ಇಂದ್ರಿಯಗಳು ದೃಢವಾಗಿದ್ದಾಗ, ಗಟ್ಟಿ ಇದ್ದಾಗ ಆ ಪರಮಾತ್ಮನನ್ನು ನಾವು ಸ್ಮರಣೆ ಮಾಡಬೇಕು ಅಂತ. ಅದೃಢೇಶು ಹೃಷೀಕೇಶು ಹೃಷೀಕೇಶಂ ಸ್ಮರಂತಿಕೆ, ಯಾವಾಗ ಇಂದ್ರಿಯಗಳಲ್ಲಿ ಶಕ್ತಿನೇ ಇಲ್ಲದಿಲ್ಲವೋ ಅಥವಾ ನಮ್ಮ ಬಗ್ಗೆ ನಮಗೆ ಸರಿಯಾಗಿ ನೆನಪಿರುವುದೇ ಇರುವಂತಹ ಪರಿಸ್ಥಿತಿ ಇರುತ್ತೆ. ಕೆಲವೊಬ್ಬರು ವಯಸ್ಸಾದವರು ಇರ್ತಾರೆ, ಅವರಿಗೆ ಊಟ ಮಾಡಿಸಿ ಸ್ವಲ್ಪ ಹೊತ್ತಾದ ತಕ್ಷಣ ಊಟ ಮಾಡಿಸಿದ್ದೀವೋ ಇಲ್ಲೋ ಅಂತಾನೆ ಗೊತ್ತಿರೋದಿಲ್ಲ. ಈ ರೀತಿಯಾಗಿ ಅನೇಕ ರೀತಿಯಾದ ತೊಂದರೆಗಳಿರುತ್ತೆ. ಕಣ್ಣು ಸರಿಯಾಗಿ ಕಾಣಿಸೋದಿಲ್ಲ, ಕಿವಿ ಸರಿಯಾಗಿ ಕೇಳಿಸೋದಿಲ್ಲ, ಕೇಳಲಿಕ್ಕೆ ಸಮಯ ಬೇಕಾದಷ್ಟು ಇರುತ್ತೆ, ಆದ್ರೆ ಕಿವಿ ಸರಿಯಾಗಿರೋದಿಲ್ಲ. ಈ ರೀತಿಯಾಗಿ ಇಂದ್ರಿಯಗಳು ಸರಿಯಾಗಿ ಕೆಲಸ ಮಾಡದೇ ಇರುವಂತಹ ಹೊತ್ತಿನಲ್ಲಿ ಪರಮಾತ್ಮನನ್ನು ಸ್ಮರಣೆ ಮಾಡೋದು ಕಷ್ಟ. ಹಾಗಾಗಿ ಇಂದ್ರಿಯಗಳು ಗಟ್ಟಿಮುಟ್ಟಾಗಿ ಇದ್ದಾಗಲೇನೆ ಆ ಪರಮಾತ್ಮನ ವಿಶೇಷವಾದಂತಹ ಸ್ಮರಣೆಯನ್ನ, ಪೂಜೆಯನ್ನ ಮಾಡಿಕೊಳ್ಳಬೇಕು. ಇಲ್ಲದೆ ಹೋದರೆ ಮುಂದೆ ಅದು ಸ್ಮರಣೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ.
ಮುಂದಿನ ಶ್ಲೋಕ. ಯಾವತ್ ಚಿಂತಯತೆ ಜಂತುಃ ವಿಷಯಾನ್ ವಿಷಸನ್ನಿಭಾನ್ ತಾವಚ್ಚೇತ್ ಸ್ಮರತೆ ವಿಷ್ಣುಂ ಕೋನ ಮುಚ್ಚೇತ ಬಂಧನಾತ್. ನಾವು ಹಿಂದಿನ ದ್ವಾದಶ ಸ್ತೋತ್ರದ ಪಾಠದಲ್ಲಿ ಒಂದು ಶ್ಲೋಕವನ್ನು ಕೇಳಿದ್ದೇವೆ. ತದಲಂ ಬಹುಲೋಕ ವಿಚಿಂತನಯ ಪ್ರವಣಂ ಕುರು ಮಾನಸಂ ಈಶಪದೇ ಅಂತ. ಅಂದ್ರೆ ಲೋಕದ ಬಗ್ಗೆ ಹಾಳು ಹರಟೆ ಹೊಡೆದು ನಿಮ್ಮ ಸಮಯವನ್ನ ವ್ಯರ್ಥ ಮಾಡಿಕೊಳ್ಳಬೇಡಿ, ಅದೇ ಮನಸ್ಸನ್ನ ಪರಮಾತ್ಮನ ಹತ್ತಿರ ಇಡಿ, ಪ್ರವಣಂ ಕುರು ಮಾನಸಂ ಈಶಪದೇ ಅಂತ ಆಚಾರ್ಯರು ನಮಗೆಲ್ಲ ಒಂದು ಸಂದೇಶವನ್ನು ಕೊಟ್ಟಿದ್ರು. ಈ ಶ್ಲೋಕವು ಕೂಡ ಅದೇ ಅಂಶವನ್ನು ತಿಳಿಸ್ತಾ ಇದೆ. ಯಾವಚ್ಚಿಂತಯತೆ ಜಂತುಹು ವಿಷಯಾನ್ ವಿಷಸನ್ನಿಭಾನ್ ಅಂತ. ಜಂತುಹು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಈ ಪಶುಗಳಿಗೆ ಜಂತು ಅಂತ ಹೇಳ್ತಾರೆ. ಯಾವ ವ್ಯಕ್ತಿ ಸದಾಕಾಲ ಜಗತ್ತಿನ ಬೇರೆ ಬೇರೆ ವಿಷಯಗಳ ಕಡೆಯೇನೆ ಗಮನವನ್ನು ಕೊಡ್ತಾನೋ ಆ ವ್ಯಕ್ತಿ ಜಂತು ಇದ್ದಂತೆ ಅಂತ ಅದಕ್ಕೆ ಹೇಳ್ತಾ ಇದ್ದಾರೆ. ಯಾವಚ್ಚಿಂತಯತೆ ಜಂತುಹು, ಆ ಮನುಷ್ಯನೆಂಬಂತಹ ಪ್ರಾಣಿ ಅನೇಕ ವಿಷಯಗಳನ್ನ ಚಿಂತೆಯತೆ, ಚಿಂತೆ ಮಾಡ್ತಾ ಇರ್ತಾನೆ. ಕಣ್ಣು ಯಾವುದೋ ರೂಪವನ್ನು ನೋಡ್ತಾ ಇರುತ್ತೆ, ಕಿವಿ ಇನ್ಯಾವುದೋ ಮನಸ್ಸಿಗೆ ರಂಜನೆಯನ್ನು ಕೊಡುವಂತ ಶಬ್ದವನ್ನು ಕೇಳ್ತಾ ಇರುತ್ತೆ, ನಾಲಿಗೆ ಇನ್ಯಾವುದನ್ನು ವಾಸನೆ ನೋಡುತ್ತೆ, ಮೂಗು ಇನ್ಯಾವುದನ್ನು ವಾಸನೆ ನೋಡುತ್ತೆ. ಹೀಗೆ ಒಂದೊಂದು ಇಂದ್ರಿಯಗಳು ಕೂಡ ತಮಗೆ ಯಾವುದೋ ಆನಂದವನ್ನು ಕೊಡ್ತಾವೋ ಖುಷಿಯನ್ನು ಕೊಡ್ತಾವೋ ಆಯಾಯ ವಿಷಯಗಳ ಬಗ್ಗೆ ಗಮನ ಕೊಡ್ತಾ ಇರ್ತವೆ, ಅದರ ಬಗ್ಗೆನೇ ಚಿಂತನೆ ಮಾಡ್ತಾ ಇರ್ತವೆ. ಅದೆಲ್ಲವೂ ಕೂಡ ಹೇಗಿದೆ ಅಂತ ಹೇಳಿದ್ರೆ ವಿಷಯಾನ್ ವಿಷಸನ್ನಿಭಾನ್ ಅಂತ. ಆ ವಿಷಯಗಳೆಲ್ಲವೂ ಕೂಡ ವಿಷದಂತೆ ಇದೆ ಅಂತ. ಹೇಗೆ ಅಂತ ಹೇಳಿದ್ರೆ ಸ್ಲೋ ಪಾಯ್ಸನ್ ಇದ್ದಂತೆ. ಅದರ ಬಗ್ಗೆ ಪ್ರಾರಂಭದಲ್ಲಿ ಸ್ವಲ್ಪ ಹೊತ್ತು ನೋಡೋಣ ಅಂತ ನೋಡ್ತೇವೆ, ಕೊನೆಗೆ ಅದರ ಮೇಲೆ ಡಿಪೆಂಡ್ ಆಗಿ ಸಂಪೂರ್ಣವಾಗಿ ನಾವು ಅದನ್ನು ನೋಡೋದಲ್ಲ, ಅದೇ ನಮ್ಮನ್ನು ನೋಡುವಂತೆ ಸಂಪೂರ್ಣವಾಗಿ ನಮ್ಮನ್ನ ಆವರಿಸಿಕೊಂಡು ಬಿಡುತ್ತೆ. ಆ ರೀತಿಯಾಗಿ ಅದೆಲ್ಲವೂ ಕೂಡ ವಿಷಸನ್ನಿಭ, ವಿಷದಂತೆ ಇರುವಂತಹ ವಿಷಯಗಳು. ಆ ವಿಷಯಗಳು ಕೊನೆಗೆ ಒಂದಲ್ಲ ಒಂದು ದಿನ ನಮ್ಮನ್ನೇ ನುಂಗಿ ಹಾಕಿಬಿಡುವಂತಹ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಯಾವ ವ್ಯಕ್ತಿ ಆ ವಿಷಯಗಳನ್ನ ಸ್ಮರಣೆ ಮಾಡ್ತಾ ಇರ್ತಾನೋ, ಚಿಂತನೆ ಮಾಡ್ತಾ ಇರ್ತಾನೋ, ಆ ಸಮಯದಲ್ಲಿ ಏನೇ ತಾವಚ್ಚೇತ್ ಸ್ಮರತೆ ವಿಷ್ಣುಂ ಕೋನ ಮುಚ್ಚೇತ ಬಂಧನಾತ್ ಅಂತ. ಅಂದ್ರೆ ಆ ಸಂದರ್ಭದಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸ್ಮರಣೆಯನ್ನು ಮಾಡಿದರೆ ಆ ವ್ಯಕ್ತಿ ಕೋನ ಮುಚ್ಚೇತ ಬಂಧನಾತ್, ಅವನು ಸಂಸಾರದಿಂದ ಬಿಡುಗಡೆ ಹೊಂದಲ್ಲ ಏನು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅರ್ಥಾತ್ ಬಿಡುಗಡೆ ಹೊಂದೇ ಹೊಂದುತ್ತಾನೆ ಅಂತ. ಅಲ್ಲಿ ಏನಾಗಿದೆ, ಆ ಕಣ್ಣು ಕಿವಿ ಮುಂತಾದಂತಹ ಇಂದ್ರಿಯಗಳು ಅನುಭವಿಸುವಂತಹ ವಿಷಯಗಳು ಅದು ವಿಷಸನ್ನಿಭ, ಅಂದ್ರೆ ವಿಷಕ್ಕೆ ಸಮಾನವಾದದ್ದು ಅಂತ, ನಮ್ಮನ್ನು ನಾಶ ಮಾಡುವಂಥದ್ದು. ಆದರೆ ಅದೇ ಸಂದರ್ಭದಲ್ಲಿ ನಾವು ಪರಮಾತ್ಮನ ಬಗ್ಗೆ ವಿಶೇಷವಾದಂತಹ ಸ್ಮರಣೆಯನ್ನು ಮಾಡಿದಾಗ ಅದರಿಂದ ನಮ್ಮ ಉದ್ಧಾರ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಪರಮಾತ್ಮನ ಕುರಿತಾದಂತಹ ಸ್ಮರಣೆ ಅದೆಲ್ಲವೂ ಕೂಡ ಅಮೃತದಂತೆ. ಬೇರೆ ವಿಷಯಗಳು ವಿಷದಂತೆ ಇದ್ದರೆ ಪರಮಾತ್ಮನ ಸ್ಮರಣೆ ಅದು ಅಮೃತಕ್ಕೆ ಸಮಾನವಾದದ್ದು, ನಮ್ಮ ಉದ್ಧಾರಕ್ಕೆ ಕಾರಣವಾಗುತ್ತೆ. ಹಾಗಾಗಿ ಪರಮಾತ್ಮನ ವಿಶೇಷವಾದಂತಹ ಸ್ಮರಣೆಯನ್ನು ಮಾಡಿದಾಗ ನಮ್ಮ ಉದ್ಧಾರ ಆಗುತ್ತೆ ಎಂಬುದಾಗಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದೆ ಈ ಒಂದು ಹಂತದ ಕೊನೆಯ ಶ್ಲೋಕ. ಮುಂದೆ ಸುಮಾರು 60-62 ಶ್ಲೋಕಗಳಲ್ಲಿ ವಿಸ್ತಾರವಾಗಿ ಏಕಾದಶಿಯ ಮಹತ್ವವನ್ನು ತಿಳಿಸ್ತಾರೆ. ಇಲ್ಲಿ ಪರಮಾತ್ಮನ ಸ್ಮರಣೆಯ ಬಗ್ಗೆ ಕೊನೆಯ ಶ್ಲೋಕ. ಯಾವತ್ ಪ್ರಲಪತೆ ಜಂತುಹು ಲೋಕವಾರ್ತಾದಿಭಿಃ ಸದಾ ತಾವಚ್ಚೇತ್ ವಂದತೆ ವಿಷ್ಣುಂ ಕೋನ ಮುಚ್ಚೇತ ಬಂಧನಾತ್. ಈ ಶ್ಲೋಕದಲ್ಲಿ ಕೂಡ ಹಿಂದಿನ ಶ್ಲೋಕದ ಅಭಿಪ್ರಾಯವನ್ನು ಗಟ್ಟಿಪಡಿಸ್ತಾ ಇದ್ದಾರೆ. ಯಾವತ್ ಪ್ರಲಪದೇ ಜಂತು ಲೋಕವಾರ್ತಾಧಿವಿಕ್ರಮಾತ್ ಅಂತ. ಲೋಕದ ವಾರ್ತೆ ಅಂತ ಹೇಳಿದ್ರೆ ಹಾಳು ಹರಟೆ. ಆ ರೀತಿಯಾಗಿ ಯಾವತ್ ಪ್ರಲಪತೆ ಜಂತು ಲೋಕವಾರ್ತಾದಿಭಿ ಸದಾ ಅಂತ ನಿರಂತರವಾಗಿ ಬೇರೆ ಹರಟೆಯನ್ನೇ ನಾವು ಹೊಡಿತಾ ಇರ್ತೇವೆ. ಹಾಗಾಗಿ ತಾವಚ್ಚೇತ್ ವಂದತೆ ವಿಷ್ಣು, ಆ ಹರಟೆ ಹೊಡೆಯುವಂತಹ ಸಂದರ್ಭದಲ್ಲಿ ಹರಟೆ ಹೊಡೆಯುವುದನ್ನು ಬಿಟ್ಟು ವಂದತೆ ವಿಷ್ಣು, ಪರಮಾತ್ಮನ ವಿಶೇಷವಾದಂತಹ ಸ್ತೋತ್ರಾದಿಗಳನ್ನು ಮಾಡಿದರೆ ಕೋನ ಮುಚ್ಚೇತ ಬಂಧನಾತ್, ಆ ವ್ಯಕ್ತಿ ಈ ಸಂಸಾರ ಬಂಧನದಿಂದಾಗಿ ಬಿಡುಗಡೆಯನ್ನು ಹೊಂದಿ ವಿಶೇಷವಾದಂತಹ ಆನಂದವನ್ನು ಅನುಭವಿಸ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಸುಮಾರು 120 ಶ್ಲೋಕಗಳಲ್ಲಿ ವಿಶೇಷವಾಗಿ ಪರಮಾತ್ಮನ ಅರ್ಚನೆ, ವಂದನೆ, ಸ್ಮರಣೆ, ಹೀಗೆ ಪ್ರತಿಯೊಂದರ ಬಗ್ಗೆನೂ ಕೂಡ ವಿಶೇಷವಾಗಿ ತಿಳಿಸಿ, ಅದನ್ನು ಮಾಡದೇ ಹೋದರೆ ಪಾಪ, ಮಾಡಿದರೆ ವಿಶೇಷವಾದಂತಹ ಪುಣ್ಯ ಸಿಗುತ್ತೆ, ಮೋಕ್ಷ ಎಂಬುದೇ ಸಿಗುತ್ತೆ. ಮೋಕ್ಷಕ್ಕಿಂತಲೂ ಶ್ರೇಷ್ಠವಾದದ್ದು ಆ ಪರಮಾತ್ಮನ ಸ್ಮರಣೆ. ಅದೇ ರೀತಿಯಾಗಿ ಹೇಳಿದಂತೆ ಆ ಗಂಗಾ ಮುಂತಾದಂತಹ ನದಿಗಳ ಸ್ನಾನದ ಫಲವನ್ನು ತಿಳಿಸಿದರು. ಅದಕ್ಕಿಂತಲೂ ಶ್ರೇಷ್ಠವಾದದ್ದು ಪರಮಾತ್ಮನ ಸಾಲಗ್ರಾಮಾದಿಗಳಿಗೆ ಮಾಡಿದಂತಹ ಅಭಿಷೇಕ ಎಂಬುದಾಗಿ ಈ ರೀತಿಯಾಗಿ ಪರಮಾತ್ಮನ ಬಗ್ಗೆ ಅನೇಕ ವಿಚಾರಗಳನ್ನು ತಿಳಿಸಿ ಮುಂದೆ ಏಕಾದಶಿಯ ಬಗ್ಗೆ ಸುಮಾರು 60 ಶ್ಲೋಕಗಳಲ್ಲಿ ವಿಸ್ತಾರವಾದಂತಹ ಚಿಂತನೆಯನ್ನು ಆಚಾರ್ಯರು ನಮಗೆ ಕೊಡ್ತಾ ಇದ್ದಾರೆ. ನಾವು ಈ ಒಂದು ಗ್ರಂಥವನ್ನು ಆಚಾರ್ಯರು ಯಾಕೆ ನಿರ್ಮಾಣ ಮಾಡಿದರು ಅನ್ನುವಂತಹ ಕೇಳುವಂತಹ ಸಂದರ್ಭದಲ್ಲಿ ಒಬ್ಬ ಎಡಪಡಿತ್ತಾಯ ಎನ್ನುವಂತಹ ಆಚಾರ್ಯರ ಒಬ್ಬ ಭಕ್ತ, ಅವನಿಗೆ ಧರ್ಮದ ವಿಷಯದಲ್ಲಿ, ಆಚರಣೆಯ ವಿಷಯದಲ್ಲಿ ಅನೇಕ ರೀತಿಯಾದಂತಹ ಗೊಂದಲಗಳು ಇರ್ತವೆ ಅಂತೆ ಆ ಸಂದರ್ಭದಲ್ಲಿ. ಹಾಗಾಗಿ ಅವನಿಗೆ ಬಂದಂತಹ ಅನೇಕ ಗೊಂದಲಗಳನ್ನ ಪರಿಹಾರ ಮಾಡುವ ಮೂಲಕ ಆಚಾರ್ಯರು ಒಂದು ದೊಡ್ಡ ಗ್ರಂಥವನ್ನೇ ನಮಗೆ ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಅದು ಕೃಷ್ಣಾಮೃತ ಮಹಾರ್ಣವ ಅಂತ. ನಾವು ಮೊದಲೇ ಕೇಳಿದಂತೆ ಇದರಲ್ಲಿ ಆಚಾರ್ಯರ ಸ್ವಂತ ಮಾತುಗಳಿರೋದು ತುಂಬಾ ಕಡಿಮೆ. ಪ್ರತಿಯೊಂದು ಕಡೆಯೂ ಕೂಡ ಬೇರೆ ಬೇರೆ ಪುರಾಣದಲ್ಲಿ ಬೇರೆ ಬೇರೆ ದೇವತೆಗಳು, ಋಷಿಮುನಿಗಳು ಹೇಳಿದಂತಹ ವಾಕ್ಯಗಳನ್ನೇ ನಮಗೆ ಆಚಾರ್ಯರು ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಏಕಾದಶಿಯ ಮಹತ್ವವನ್ನು ತಿಳಿಸಬೇಕಾದರೂ ಕೂಡ ವಿಶೇಷವಾಗಿ ಪದ್ಮಪುರಾಣ ಮತ್ತು ನಾರದ ಪುರಾಣ, ನಾರದ ಪುರಾಣ ಮತ್ತು ವರಾಹ ಪುರಾಣ. ಸಾಮಾನ್ಯವಾಗಿ ಪುರಾಣಗಳಲ್ಲಿ ಏಕಾದಶಿ ಮಹತ್ವ ಹೆಚ್ಚಾಗಿ ಸಿಗುವುದು ನಾರದ ಪುರಾಣ ಮತ್ತು ವರಾಹ ಪುರಾಣಗಳಲ್ಲಿ. ಹಾಗಾಗಿ ಆ ಎರಡು ಪುರಾಣಗಳಲ್ಲಿ ಬಂದಂತಹ ಅನೇಕ ವಿಧವಾದಂತಹ ಏಕಾದಶಿಯ ಮಹತ್ವವನ್ನು ಮತ್ತು ಏಕಾದಶಿಯನ್ನು ಯಾವತ್ತು ಮಾಡಬೇಕು, ಯಾವ ಏಕಾದಶಿಯನ್ನು ಬಿಡಬೇಕು, ಯಾವ ಏಕಾದಶಿಯನ್ನು ಮಾಡಿದರೆ ಯಾವ ರೀತಿಯಾದ ಫಲ ಸಿಗುತ್ತೆ, ನಿಷಿದ್ಧವಾದಂತಹ ಏಕಾದಶಿ ಎಂದು ಉಪವಾಸವನ್ನು ಮಾಡಿದರೆ ಯಾವ ರೀತಿಯಾದ ಪಾಪ ಸಂಗ್ರಹ ಆಗುತ್ತೆ ಎಂಬುದಾಗಿ ಅನೇಕ ವಿಚಾರಗಳನ್ನು ಆಚಾರ್ಯರು ನಮಗೆ ತಿಳಿಸಿ ಕೊಡ್ತಾ ಇದ್ದಾರೆ. ಅದರಲ್ಲಿ ಪ್ರಾರಂಭದ ಒಂದು ಶ್ಲೋಕವನ್ನು ಇವತ್ತು ನಾವು ಚಿಂತನೆ ಮಾಡಿ ಮತ್ತೆ ಮುಂದೆ ಸೋಮವಾರದಿಂದ ಉಳಿದ ಏಕಾದಶಿ ಮಹತ್ವವನ್ನು ತಿಳಿಸುವಂತಹ ಶ್ಲೋಕಗಳ ಬಗ್ಗೆ ಚಿಂತನೆ ಮಾಡೋಣ. ಜ್ಞಾತ್ವಾ ವಿಪ್ರಾಸ್ಥಿತಿಂ ಸಮ್ಯಕ್ ದೈವಜ್ಞೈಃ ಸಮುದೀರಿತಾಂ ಕರ್ತವ್ಯಃ ಉಪವಾಸಸ್ತು ಅನ್ಯಥಾ ನರಕಂ ವ್ರಜೇತ್.
ಈ ಶ್ಲೋಕಕ್ಕೆ ಪೀಠಿಕೆಯನ್ನ ಉಮರ್ಜಿ ಆಚಾರ್ಯರು ವ್ಯಾಖ್ಯಾನಕಾರರು ಕೊಡಬೇಕಾದ್ರೆ ಒಂದು ಮಾತನ್ನ ಹೇಳ್ತಾರೆ. ಹಿಂದೆ ಹೇಳಿದರು, ಪಾವನಂ ವಿಷ್ಣು ನೈವೇದ್ಯಂ ಸುಭೋಜ್ಯಂ ಋಷಿಭಿ ಸ್ಮೃತಂ ಎಂಬುದಾಗಿ. ಪರಮಾತ್ಮನ ನೈವೇದ್ಯವನ್ನು ಸ್ವೀಕಾರ ಮಾಡಿದರೆ ಅನೇಕ ಸಾವಿರಾರು ಚಾಂದ್ರಾಯಣ ವ್ರತಗಳನ್ನು ಮಾಡಿದ ಪುಣ್ಯ, ಕೋಟ್ಯಂದವ ಸಹಸ್ರೇಸ್ತು ಮಾಸೋಪೋಷಣ ಕೋಟಿಭಿಹಿ ಯತ್ ಫಲಂ ಲಭ್ಯತೆ ಪುಂಭಿಹಿ ವಿಷ್ಣು ನೈವೇದ್ಯ ಭಕ್ಷಣಾತ್ ಎಂಬುದಾಗಿ ಪರಮಾತ್ಮನ ನೈವೇದ್ಯವನ್ನು ಸ್ವೀಕಾರ ಮಾಡಿದರೆ ತಿಂಗಳುಗಟ್ಟಲೆ ಉಪವಾಸ ಮಾಡಿದಂತಹ ಫಲ ಎಂಬುದು ಬರುತ್ತೆ, ಚಾಂದ್ರಾಯಣ ವ್ರತವನ್ನು ಮಾಡಿದಂತಹ ಪುಣ್ಯ ಬರುತ್ತೆ. ಅದರಿಂದಾಗಿ ಪರಮಾತ್ಮನ ನೈವೇದ್ಯವನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳಿದರು. ಹಾಗಾದರೆ ನಾವು ತಿಂಗಳುಗಟ್ಟಲೆ ಉಪವಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೆಲ್ಲಾ ಪುಣ್ಯ ಯಾವ್ದ್ರಿಂದ ಬರುತ್ತೆ? ಪರಮಾತ್ಮನ ನೈವೇದ್ಯವನ್ನು ಸ್ವೀಕಾರ ಮಾಡೋದ್ರಿಂದ ಬರುತ್ತೆ. ಹಾಗಾಗಿ ಪ್ರತಿನಿತ್ಯವೂ ಕೂಡ ಪರಮಾತ್ಮನ ನೈವೇದ್ಯವನ್ನು ಸ್ವೀಕಾರ ಮಾಡೋಣ, ಏಕಾದಶಿಯನ್ನು ಕೂಡ ಪರಮಾತ್ಮನ ನೈವೇದ್ಯ ಸ್ವೀಕಾರ ಮಾಡೋಣ ಅಂತ ಅನೇಕ ಜನ ತಪ್ಪು ಭ್ರಮಿಸಿರ್ತಾರೆ. ಹಾಗಾಗಿ ಅವರಿಗೆ ಸರಿಯಾದಂತಹ ಮಾರ್ಗದರ್ಶನವನ್ನು ಮಾಡಲಿಕ್ಕೋಸ್ಕರ ಆಚಾರ್ಯರು ಈ ಒಂದು ಏಕಾದಶಿಯ ಬಗ್ಗೆ ಸರಿಯಾದಂತಹ ನಿರ್ಣಯವನ್ನು ಕೊಡ್ತಾ ಇದ್ದಾರೆ ಅಂತ ಅವರು ಪೀಠಿಕೆಯನ್ನು ನೀಡುತ್ತಾ ಇದ್ದಾರೆ. ಇಲ್ಲಿ ಹೇಳ್ತಾ ಇದ್ದಾರೆ, ಇದು ಸೂತ ಪುರಾಣಿಕರು ಹೇಳುವಂತಹ ಮಾತು. ಸೂತ ಪುರಾಣಿಕರು ಅಂತ ಹೇಳಿದ್ರೆ ಸಮಗ್ರ ಪುರಾಣಗಳನ್ನ ಪ್ರವಚನ ಮಾಡಿದಂತಹ ಶ್ರೇಷ್ಠ ಜ್ಞಾನಿಗಳು. ನಾವು ಯಾವುದೇ ಪುರಾಣವನ್ನು ತೆಗೆದು ನೋಡಿದರೆ ಸೂತ ಉವಾಚ ಅಂತನೇನೆ ಸಾಮಾನ್ಯವಾಗಿ ಪ್ರಾರಂಭ ಆಗುತ್ತೆ. ಆ ರೀತಿಯಾದಂತಹ ಸೂತ ಪುರಾಣಿಕರು ತಮ್ಮ ಎದುರುಗಡೆ ಇದ್ದಂತಹ ಅನೇಕ ವಿಪ್ರರಿಗೆ, ಬ್ರಾಹ್ಮಣರಿಗೆ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ವಿಪ್ರಾಹ ಅಂದ್ರೆ ಬ್ರಾಹ್ಮಣರೇ, ನೀವೆಲ್ಲರೂ ಕೂಡ ದೈವಜ್ಞೈಹಿ ಸಮ್ಯಕ್ ಸಮುದೀರಿತಾಂ ತಿಥಿಂ ಜ್ಞಾತ್ವ. ದೈವಜ್ಞರು ಅಂತ ಹೇಳಿದ್ರೆ ಜ್ಯೋತಿಷಿಗಳು ಅಂತ. ಜ್ಯೋತಿಷ್ಶಾಸ್ತ್ರವನ್ನು ಚೆನ್ನಾಗಿ ಅಧ್ಯಯನ ಮಾಡಿದಂತಹ ಜ್ಞಾನಿಗಳಿಂದಾಗಿ ನಾವು ಸರಿಯಾಗಿ ತಿಳಿದುಕೊಂಡು ಉಪವಾಸವನ್ನು ಮಾಡಬೇಕು. ಕರ್ತವ್ಯ ಉಪವಾಸಸ್ತು, ಉಪವಾಸವನ್ನ ಮಾಡಬೇಕು ಅಂತ. ಆ ರೀತಿಯಾಗಿ ಉಪವಾಸವನ್ನು ಮಾಡಬೇಕು. ಒಂದು ವೇಳೆ ಏಕಾದಶಿ ಎಂದು ನಾವು ಉಪವಾಸವನ್ನು ಮಾಡದೆ ಹೋದರೆ ಅನ್ಯಥಾ ನರಕಂ ವ್ರಜೇತ್, ಆ ವ್ಯಕ್ತಿ ನರಕವನ್ನು ಹೊಂದುತ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಏಕಾದಶಿ ಎಂದು ಅವಶ್ಯವಾಗಿ ಉಪವಾಸವನ್ನು ಮಾಡಲೇಬೇಕು. ಇನ್ನು ಪ್ರಸ್ತುತ ನಮಗೆ ಸಮಾಜದಲ್ಲಿ ಏಕಾದಶಿ ಬಗ್ಗೆ ಅನೇಕ ರೀತಿಯಾದಂತಹ ಗೊಂದಲಗಳಿದ್ದಾವೆ. ಒಬ್ಬರಿಗೆ ಒಂದು ದಿನ ಏಕಾದಶಿ ಬರುತ್ತೆ, ಇನ್ನೊಬ್ಬರಿಗೆ ಇನ್ನೊಂದು ದಿನ ಏಕಾದಶಿ ಬರುತ್ತೆ, ಒಬ್ಬರಿಗೆ 8 ಗಂಟೆ ತನಕ ಹರಿವಾಸರ ಅಂತ ಬರುತ್ತೆ, ಇನ್ನೊಬ್ಬರಿಗೆ 7 ಗಂಟೆ ತನಕ ಹರಿವಾಸರ ಅಂತ ಬರುತ್ತೆ. ಹೀಗೆ ಅನೇಕ ರೀತಿಯಾದಂತಹ ಗೊಂದಲಗಳು ಪ್ರಸ್ತುತ ಇದ್ದಾವೆ. ಹಾಗಾಗಿ ನಾವೇನ್ ಮಾಡ್ಬೇಕು ಅಂತ ಕೇಳಿದ್ರೆ, ಆಚಾರ್ಯರು ಹೇಳುವಂತೆ ದೈವಜ್ಞೈಹಿ ಸಮ್ಯಕ್ ಸಮುದೀರಿತಾಂ, ಒಂದು ವೇಳೆ ಸ್ವತಃ ನಮಗೇನೆ ಇದು ಸರಿಯಾದಂತಹ ತಿಥಿ, ಇದು ಸರಿಯಾದಂತಹ ತಿಥಿ ಅಲ್ಲ ಎಂಬುದಾಗಿ ನಿರ್ಣಯ ಮಾಡುವಂತಹ ಒಳ್ಳೆಯ ಜ್ಯೋತಿಷ್ಯದ ಜ್ಞಾನ ಇದ್ರೆ ಸ್ವತಃ ನಾವೇನೆ ಅದರ ನಿರ್ಣಯವನ್ನು ಮಾಡಿ ಯಾವುದು ಸರಿ ಅಂತ ಅನ್ಸುತ್ತೋ ಆ ದಿನ ಉಪವಾಸಾದಿಗಳನ್ನು ಮಾಡಬೇಕು. ಇಲ್ಲದೆ ಹೋದರೆ ಜ್ಯೋತಿಷ್ಯರು ಯಾವುದನ್ನು ಸರಿ ಅಂತ ತಿಳಿಸಿದ್ದಾರೋ, ಅಥವಾ ಇವತ್ತು ನಾವು ನೋಡುವಂತೆ ನಮ್ಮ ನಮ್ಮ ಮಠಗಳು ಯಾವುದನ್ನು ಇಂತಹ ತಿಥಿಯಂದು ಉಪವಾಸ ಮಾಡಬೇಕು ಅಂತ ತಿಳಿಸಿದ್ದಾವೋ ಆ ರೀತಿಯಾದಂತಹ ಸರಿಯಾದಂತಹ ತಿಥಿಯಲ್ಲಿ ತಿಥಿಂ ಸಮ್ಯಕ್ ಜ್ಞಾತ್ವ ಅದನ್ನು ತಿಳಿದುಕೊಂಡು ನಾವು ಆ ದಿನ ಉಪವಾಸವನ್ನು ಮಾಡಬೇಕು ಅಂತ ತಿಳಿಸಿದ್ದಾರೆ. ಹಾಗಾಗಿ ಏಕಾದಶಿ ಉಪವಾಸ ಅದು ನಿತ್ಯ ಕರ್ಮ, ಅಂದರೆ ಮಾಡಲೇಬೇಕಾದಂತಹ ಕರ್ಮ. ಹಾಗಾಗಿ ಅದನ್ನು ಅವಶ್ಯವಾಗಿ ಕರ್ತವ್ಯ, ಕರ್ತವ್ಯ ಅಂತೇಳಿ ಮಾಡಲೇಬೇಕು ಅಂತ, ಅದು ಡ್ಯೂಟಿ ಅಂತ. ಮಾಡದೇ ಹೋದರೆ ಅನ್ಯಥಾ ನರಕಂ ವ್ರಜೇತ್ ಎಂಬುದಾಗಿ ಆ ಏಕಾದಶಿ ಎಂದು ಉಪವಾಸವನ್ನು ಮಾಡದೇ ಹೋದರೆ ನರಕ ಎಂಬುದು ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಏಕಾದಶಿ ಎಂದು ಸರಿಯಾಗಿ ತಿಳಿದುಕೊಂಡು ಅವಶ್ಯವಾಗಿ ಏಕಾದಶಿಯನ್ನು ಮಾಡಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮತ್ತೆ ಮುಂದೆ ಏಕಾದಶಿ ದಶಮಿ ವಿದ್ಧವಾದಂತಹ ಏಕಾದಶಿ, ಅಂದ್ರೆ ದಶಮಿಯ ಸ್ಪರ್ಶ ಇದ್ದರೆ ಅದನ್ನು ಮಾಡಬಾರದು ಇತ್ಯಾದಿಯಾಗಿ ಅನೇಕ ಅಂಶಗಳನ್ನು ಹೇಳ್ತಾ ಹೋಗ್ತಾರೆ. ಆ ಉಳಿದ ಎಲ್ಲ ಅಂಶಗಳನ್ನು ಕೂಡ ಸೋಮವಾರದ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.